ಇಲ್ಲ ಸ್ಪಷ್ಟವಾಗಿ ನಾವು ಎಲ್ಲರೂ ಒಂದೇ ಯಾರು ಡ್ಯಾಮೇಜ್ ಆಗಿದೆ ಅವರಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು ಅವರಿಗೆ ಒಂದು ಪರಿಹಾರ ಕೊಡ್ತಕ್ಕಂಥದ್ದು ಮುಂದೆ ಯಾವುದೂ ಅನಾಹುತ ಆಗ್ರಹ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಸರ್ಕಾರದ ಇಲಾಖೆಯ ಜಿಲ್ಲಾಡಳಿತ ನಮ್ಮ ವೈಯಕ್ತಿಕವಾದ ಎಲ್ಲ ಜವಾಬ್ದಾರಿ ಸೊ ಈಗೇನಾಗುತ್ತೆ ಸೋಷಿಯಲ್ ಮೀಡಿಯಾ ನಿಮ್ಮ ನಿಮ್ಮನ್ನು ಒಂದು ರೀತಿ ನಾವು ರಿಕ್ವೆಸ್ಟ್ ಮಾಡ್ಬೋದು ಜನರ ಅನಾಹುತ ತ ಪುಸ್ತಕೋಸ್ಕರ ನಿಮ್ಗೆ ಸಹಕಾರವನ್ನು ಕೋರ್ಬೋದು ಸೋಷಿಯಲ್ ಮೀಡಿಯಾ ಯಾವ ಕಂಟ್ರೋಲು ಇಲ್ಲ ಯಾರ ಕೈಯಲ್ಲಿ ಫೋನ್ ಇರುತ್ತೆ ಯಾರ ಕೈಯಲ್ಲಿ ಮೆಸೇಜ್ ಬರುತ್ತೆ ಅದೆಲ್ಲ ಹೋಗ್ತಾ ಇರುತ್ತೆ ಸೊ ಇದು ಸೋಷಿಯಲ್ ಮೀಡಿಯಾದ ಟೈಮ್ ಎಲ್ಲ ಏನು ಮಾಡೋದು ಆದರೂ ಸಹ ಮಂತ್ ಹೇಳಿ ನೀನು ನಾವು ಸಹ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಅಂತ ಹೇಳಿ ಕೊಡ್ಲಿಕ್ಕಾಗಲ್ಲ ಸ್ವಲ್ಪ ಅಟ್ಲೀಸ್ಟ್ ವಾಸ್ತವ ಸತ್ಯವಂತು ಇದು ಪೀಸ್ಫುಲ್ ಆಗಿರ್ತಕ್ಕಂಥ ಸತ್ಯ ಅಲ್ಲ ಪೀಸ್ಫುಲ್ ಆಗಿದೆ ನಾನು ಅಲ್ಲ ಯಥಾಸ್ಥಿತಿ ಬರ್ತಾ ಇದೆ ಹೇಳಿ ನಿಮ್ಮಲ್ಲಿ ಒಂದು ಪ್ರಶ್ನೆಗೆ ಹೋದಾಗ ಒಂದು ಒಂದು ಜನರಿಗೆ ಒಂದು ಕಾನ್ಫಿಡೆನ್ಸ್ ಕ್ರಿಯೇಟ್ ಆಗಿದೆ ಒಂದು ಎರಡನೇದು ಪೊಲಿಟಿಕಲ್ ಬಹುಶಃ ನಾನು ಕುಮಾರಸ್ವಾಮಿ ಅವರವೇ ಹೇಳಿದರು ಅಂತ ಕೇಳಿದ್ರು ನಾನು ಹೇಳಿದೆ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿ ಇದ್ದಾರೆ ಕೇವಲ ಅವರು ಮಂತ್ರಿ ರಾಜ್ಯ ಸರ್ಕಾರ ನಂಬಿದ್ರೆ ಕೇಂದ್ರ ಸರ್ಕಾರ ಅವರಿದ್ದರೆ ಲೋಕಸಭಾ ಸದಸ್ಯರು ಸ್ಥಳೀಯವಾಗಿರಂತ ನನಗೆ ಜವಾಬ್ದಾರಿ ಅವ್ರ ಒಟ್ಟೆ ಜವಾಬ್ದಾರಿ ಇದೆ ಅಂತ ನಾನೊಂದು ಕತೆ ಅವ್ರ ಏನಂತಾರೆ ಪ್ರಶ್ನೆ ಇದೆ ನಾನು ಕತೆ ಎಲ್ರಿಗೂ ಒಂದೇ ಜವಾಬ್ದಾರಿ ಸಾರ್ವಜನಿಕರ ಇದ್ದಾರೆ ಬಂದಾಗ ಸೊ ಸಾರ್ವಜನಿಕರ ಪ್ರಾಪರ್ಟಿ ವಿಚಾರ ಬಂದಾಗ ಅಪೋಸಿಷನ್ ಅಲ್ಲಿರೋದಾಗಲಿ ರೂಲಿಂಗ್ ಪಾರ್ಟಿಯಲ್ಲಾಗಲಿ ಕೇಂದ್ರ ಸರ್ಕಾರದಾಗಲಿ ಎಲ್ಲರೂ ಸಹ ಸೇರಿ ಇದನ್ನು ಪೀಸ್ಫುಲ್ ಕರ್ತಕ್ಕಂಥದ್ದು ಒಂದು ಸೊ ಮುಂದೆ ಅನಾಹುತ ಆಗದ ನೋಡ್ತಕ್ಕಂಥದ್ದು ಎರಡನೇದು ಅವರಿಗೆ ಏನಾದ್ರು ಒಂದಷ್ಟು ಪರಿಹಾರ ಕೊಡ್ತಕ್ಕಂಥ ನೀರಿನ ಜವಾಬ್ದಾರಿಯಿಂದ ಎಲ್ಲರೂ ನಡೆಸ್ಕೊಂಡ್ರೆ ಈ ಸ್ಪೇಟ್ ಇದ್ದರು ಅದಕ್ಕೆ ಸ್ಟಾಪ್ ಆಗುತ್ತೆ ಮತ್ತೆ ಇದ್ದಾರೆ ಅಲ್ಸಾ ಮನಿಗೆ ಸಂತು ಇದನ್ನು ರಾಜಕೀಯವಾಗಿಯೇ ನಾವು ಒಂದು ಟೇಟ್ಮೆಂಟ್ ಮಾಡ್ತೀವಿ ಅಂದರೆ ನನ್ನ ದೇವರ ಬಗ್ಗೆ ಬದಲು ಮಾಡಿ ಅಂತ ಹೇಳ್ತೀನಿ ನಾನು ರಾಜಕೀಯವಾಗಿ ದೇವರಿಗೆ ಜಬ್ ಮಾಡಲಿಕ್ಕೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಹೋಗೋಲ್ಲ ಅನ್ನೋದು ಈ ವಿಷಯನ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಹೋಗಲ್ಲ ನನಗೆ ಯಾರು ತಪ್ಪು ಮಾಡಿದರೆ ಅವರನ್ನು ಕ್ರಮ ತಗೊಳ್ಳಿಕ್ಕೆ ನಾನು ಇಲ್ಲೇ ಎಸ್ ಪಿ ಅವರಿದ್ದಾರೆ ಸಂಪೂರ್ಣವಾಗಿ ಅವರಿಗೆ ನೆನ್ನೆ ಸಿ ಎಂ ರಾತ್ರಿ ಹನ್ನೆರಡುವರಲ್ಲಿ ಮಾತಾಡಿದ್ರು ಗೃಹ ಸಚಿವರು ಮಾತಾಡಿದ್ದಾರೆ ಬೆಳಿಗ್ಗೆ ನಾನು ಬೆಂಗಳೂರು ತಲುಪಿದ್ದಾಗೆ ಸಿ ಎರೇ ಫೋನ್ ಮಾಡಿದರು ಡಿ ಜಿ ಅಥವಾ ಸಿ ಡಿ ಸಿ ಸೊ ನನ್ನ ಮಾತನಾಡಿದ್ದಾರೆ ಎಲ್ಲ ರಿಪೋರ್ಟ್ ತಗೊಂಡು ಸರ್ಕಾರ ನನ್ನ ಬಂದು ಭೇಟಿ ಮಾಡಲಿಕ್ಕೆ ಹೇಳಿದ್ದಾರೆ ನಾನು ಸಿ ಎಂ ಅವರು ಭೇಟಿ ಮಾಡ್ತಿದ್ದು ಸೊ ಸರ್ಕಾರ ಬದ್ಧವಾಗಿದೆ ನೇರ್ಧನ ಮಾಡ್ತಕ್ಕಂಥದ್ದು ಮತ್ತು ಜನರಿಗೆ ಮುಂದೆ ಯಾವುದೇ ಎಸ್ಟೇಟ್ ಆಗಿದೆ ಇಡೀ ರಾಜ್ಯದಲ್ಲಿ ನಾವು ಇದನ್ನೇ ಮುಖ್ಯವಾಗಿ ಇಟ್ಕೊಂಡು ಇನ್ನೂ ಹೆಚ್ಚಿನ ಎಲ್ಲಿ ಬಂದೋಬಸ್ತ್ ಮಾಡಬೇಕು ಮಾಡಿಕೊಂಡ್ರೆ ಗಣಪತಿ ಬಿಡ್ತಕ್ಕಂಥವ್ರಿಗಾಗಿ ಅಥವಾ ಮುಸ್ಲಿಂ ಬಾರದವರಿಗಾಗಿ ಎರಡೂ ಮುಂದೆ ಪ್ರಶ್ನೆ ಬೇಡ ಎಲ್ಲವೂ ಎಷ್ಟು ತಂದಿರು ಹೋದೆ ಅನ್ನೋದು ಮುಸ್ಲಿಮ್ ಸುಗ್ರೆ ಆಗ್ತದೆ ಸೊ ಈಗ ಯಾರೋ ಎಸ್ಟೇಟ್ ಮಾಡ್ತಾರೆನಾ ನಮ್ಮ ಆಸ್ತಿ ವಹಿಸ್ತು ನಮ್ಮ ಆಸ್ತಿ ವಹಿಸ್ತು ಇನ್ನೊಬ್ಬ ಸೇತುವೆ ಹಣ ನಾನು ಇನ್ನು ಮುಸ್ಲಿಂ ಅಂಗಡಿ ನನ್ನ ಒಂದು ಕೋಳಿದ ಮೇಲೆ ದಟ್ಟ ಆಗಿದೆ ಈ ರೀತಿ ಏನಾಗುತ್ತೆ ಆ ಕ್ಷಣದಲ್ಲಿ ಇದು ಹಿಂದೂ ಇದೆ ಇದು ಮುಸ್ಲಿಮ್ದಾ ಮುಸ್ಲಿಮ್ ಹಿಂದೂ ಹೊಡಿತಾರೆ ಹಿಂದೂ ಮುಸ್ಲಿಮ್ ಹೊಡಿತಾರೆ ಅನ್ನೋದೆಲ್ಲ ಡ್ಯಾಮೇಜ್ ಆಗಿ ಅನಾಹುತ ಆಗಿ ಆ ಯಾರ ಫ್ಯಾಮಿಲಿಗೆ ಜಮಾ ಆಗುತ್ತೆ ಅವ್ರು ಮಾತ್ರ ಅನುಭವಿಸ್ತಾರೆ ಹೊರಡೋರೆಲ್ಲ ಸೊ ಒಂದು ನಾಲ್ಕು ದಿವಸ ಹೇಗೆ ಹೋಗ್ಬೋದು ಮಕ್ಕಳ ಬರ್ಬೋದು ಅಥವಾ ಸಿದ್ಧರೆ ಅದಾಗಿರ್ಬೋದು ಅದ ಅದರಿಂದ ದಮಾಡಿ ನಾನು ಮಲ ಟೌನ ಮತ್ತು ಅಕ್ಕಪಕ್ಕಾಯಿಯ ಮತ್ತು ಹಿಂದೂ ಮತ್ತು ಮುಸ್ಲಿಮ್ಸ್ ಎಲ್ಲ ಯುವಕರಲ್ಲಿ ಹಿರಿಯರಲ್ಲಿ ವಿನಂತಿ ಮಾಡ್ತಿದ್ದ ಮೂಲಕ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನಾನು ಮಲ ಗಂಡು ಘಟನೆಯನ್ನು ಮರೆತು ಮೊನ್ನೆ ಇತ್ತು ನಾನು ಮಲ ಹಾಗೆ ಇರಬೇಕು ಅನ್ನೋದು ನನ್ನ ರಿಕ್ವೆಸ್ಟು ಈಗ ಆಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಸಂಪೂರ್ಣವಾದಂಥ ಮತ್ತೆ ಯಾವುದೇ ತರಹ ಆಗ್ರಲ್ಲಿ ನೋಡ್ತಾ ಇರತಕ್ಕಂಥ ನಾನು ನಮ್ಮ ಜಿಲ್ಲಾಡಳಿತ ಸರ್ಕಾರಕ್ಕೆ ಬರ್ತೀನಿ ಸೊ ಮಾನ್ಯ ಅಪೋಸಿಷನ್ ಗೇಟ್ ಅಶೋಕ್ ಅವರು ಉಪೇಂದ್ರ ಅವರು ಬರ್ತಾರೆ ಅಂತ ನನ್ನ ಮೆಸೇಜ್ ಬರ್ತೀವಿ ಮಧ್ಯಾಹ್ನ ಬರಲಿ ಹೋಗ್ತೀನಿ ಸೊ ಅವರು ಸಹ ನಾನು ಶಾಂತಿಯಾಗಿ ಇರಲಿಕ್ಕೋಸ್ಕರ ವಿಸಿಟ್ ಮಾಡಿ ಸೊ ಏನಾದರೂ ಸಲಹೆ ಇದ್ದರೆ ಅಥವಾ ಅವರ ನಮ್ಗೆ ಕೊಡ್ತಕ್ಕಂಥ ಇಲಾಖೆ ಅಧಿಕಾರಿಗಳಿಗೆ ಸಲಹೆ ಮಾಡಿದ್ರೆ ಕೊಟ್ಟಿಗೆ ಬಹಳ ಒಳ್ಳೇದು ಇದು ರಾಜಕೀಯವಾಗಿ ಕೆಲಸ ಬೇಡ ಅಂತ ಹೇಳಿ